ಕೆಲವು ತಿಂಗಳ ಹಿಂದೆ ಉಮೇಶ್ ಜಾಧವ್ ಕಾಂಗ್ರೆಸ್ ಪಕ್ಷದ ಯಾವ ನಾಯಕರನ್ನು ಭೇಟಿ ಆಗಿದ್ರು ಎಂದು ಹೇಳಲಿ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ಯ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದರು. ಕಲಬುರಗಿಯ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಲಬುರಗಿಯಲ್ಲಿ ತಾಲಿಬಾನ್ ಸರ್ಕಾರವಿದೆ ಎನ್ನುವ ಉಮೇಶ್ ಜಾಧವ್ ಹೇಳಿಕೆಗೆ ಪ್ರತಿಕ್ರಿಯಿಸಿ, ಬಿಜೆಪಿ ನಾಯಕರು ಕೋಟ್ನೂರ್ ಹಾಗೂ ಲಾಡ್ ಮುಗುಳಿ ಪ್ರಕರಣಗಳನ್ನು ತಮ್ಮ ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳುತ್ತಿದ್ದಾರೆ. ಈ ಹಿಂದಿನ ಚುನಾವಣೆಯಲ್ಲಿ ಯಾರನ್ನು ಬಳಸಿಕೊಂಡು ಜಾಧವ್ ಚುನಾವಣೆ ನಡೆಸಿದ್ದಾರೆ ಎಂದು ಗೊತ್ತಿದೆ. ಸ್ವತಃ ಅವರ ಪಕ್ಷದ ಅಭ್ಯರ್ಥಿಯಾಗಿದ್ದವರೇ ಈಗ ವಿದೇಶಕ್ಕೆ ಹೋಗಿದ್ದಾರೆ. ಕಲಬುರಗಿಯಲ್ಲಿ ತಾಲಿಬಾನ್ ಆಡಳಿತವಿದ್ದರೆ ಜಾಧವ್ ಮಾತನಾಡುತ್ತಿರಲಿಲ್ಲ ಎಂದು ತಿರುಗೇಟು ನೀಡಿದರು. ರೇವಣ್ಣ ಅರೆಸ್ಟ್ ಆಗಿರುವ ಕುರಿತು ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ರೇವಣ್ಣ ವಿರುದ್ಧ ಎರಡು ಕೇಸ್ಗಳು ದಾಖಲಾಗಿವೆ. ಎಸ್ಐಟಿ ಈಗಾಗಲೇ ತನಿಖೆ ಆರಂಭಿಸಿದೆ. ಕಾನೂನು ತನ್ನ ಕ್ರಮ ಕೈಗೊಳ್ಳುತ್ತಿದೆ. ನೊಂದ ಮಹಿಳೆಯರಿಗೆ ನ್ಯಾಯ ಕೊಡಿಸುವುದು ಸರ್ಕಾರದ ಜವಾಬ್ದಾರಿಯಾಗಿದೆ. ಈ ಪ್ರಕರಣದಿಂದಾಗಿ ರಾಜಕಾರಣಿಗಳು ತಲೆ ತಗ್ಗಿಸುವಂತಾಗಿ ಸಾರ್ವಜನಿಕ ಜೀವನದಲ್ಲಿ ಇರುವವರ ಬಗ್ಗೆ ಜನರಲ್ಲಿ ಜಿಗುಪ್ಸೆ ಮೂಡಿದೆ ಎಂದರು. ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ನೀಡಿರುವ ಹೇಳಿಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಅವರು, ಅಣ್ಣಾಮಲೈ ಐಪಿಎಸ್ ಅಧಿಕಾರಿಯಾಗಿ ಕೆಲಸ ಮಾಡಿದವರು. ಕಾನೂನು ಪ್ರಕ್ರಿಯೆ ಬಗ್ಗೆ ಅವರಿಗೆ ಗೊತ್ತಿಲ್ವಾ? ಅವರು ತಮಿಳುನಾಡಿಗೆ ಹೋಗಿದ್ದೇ ಒಳ್ಳೆಯದು ಆಯ್ತು. ಇಲ್ಲದಿದ್ರೆ ಒಬ್ಬ ಅಸಮರ್ಥ ಐಪಿಎಸ್ ಅಧಿಕಾರಿ ರಾಜ್ಯದಲ್ಲಿ ಇರುವಂತಾಗಿತ್ತು ಎಂದು ತಿರುಗೇಟು ನೀಡಿದರು.
ಕಾನೂನಿನ ಏನು ಪ್ರೊಸೆಸ್ ಇದೆ, ಅದ್ರದ್ದು ಅದ್ರ ಪ್ರಕಾರ ಇವತ್ತು ಎರಡು ಪ್ರಕರಣ ಅವ್ರ ಮೇಲೆ ದಾಖಲಾಗಿದೆ. ಅದ್ರ ಮೇಲೆ ತನಿಖೆ ಕರೆಸಿದ್ದಾರೆ. ಎಸ್ ಐ ಟಿ ಅವರಿಗೆ ಕಾಲಾವಕಾಶ ಕೊಟ್ಟಿದ್ರು ನಿನ್ನೆ ಐದೂವರೆ ತನಕ. ಅದು ಮೀರಿದ ಮೇಲೆ ಅವರು ಅವ್ರಿಗೆ ಬಂಧನ ಮಾಡಲಾಗಿದೆ. ಏನೇ ಇದ್ರೂ ಕೂಡ ಇದರ ಸತ್ಯಾಂಶ ಏನಿದೆ ಅದು ಹೊರಗೆ ಬರಲಿಕ್ಕೆ, ನಮ್ಮ ಮಹಿಳೆಯರು ಯಾರಿದ್ದಾರೆ ಅವರಿಗೆ ನ್ಯಾಯ ಒದಗಿಸ್ಕೊಡ್ಲಿಕ್ಕೆ ಸರ್ಕಾರ ಬದ್ಧ ಆಗಿದೆ. ಎಸ್ ಐ ಟಿ ಅವರು ಆಗಲೇ ಯಾರ್ಯಾರು ಸಂತ್ರಸ್ತಿದ್ದಾರೆ ಅವರಿಗೆ ಒಂದು ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ ಇರಬೇಕು, ಗೌಪ್ಯತೆ ಕಾಪಾಡೋದಿರ್ಬೇಕು, ಅದೆಲ್ಲನೂ ಮಾಡ್ತೀವಿ ಅಂತ ಅವರು ಆಗಲೇ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಸರ್ಕಾರ ಕೆಲಸ ಮಾಡ್ತಾ ಇದೆ ಮತ್ತು ಎಲ್ಲರಿಗೂ ನ್ಯಾಯ ಒದಗಿಸ್ಕೊಡುವಂತ ಆ, ಬದ್ಧತೆ ನಮ್ಮ ಸರ್ಕಾರಕ್ಕಿದೆ. ಒಂದಿಂದ ಹೇಳ್ತಾ ಇದ್ದೀನಿ, ಇದು ಬಿಜೆಪಿ ಅವರಿಗೆ ಗೊತ್ತಿದ್ದು ಕೂಡ ಆ, ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಅವರಿಗೆ ಗೊತ್ತಿದ್ರೂ ಕೂಡ ಅವ್ರ ಪರವಾಗಿ ಪ್ರಚಾರ ಮಾಡಿದ್ದಾರೆ. ಈ ಎಲ್ಲಾ ಮಾಹಿತಿ ಇದ್ರೂ ಕೂಡ ಅವರಿಗೆ ವಿದೇಶಕ್ಕೆ ಕಳ್ಸಕ್ಕೆ ಫೆಸಿಲಿಟೇಟ್ ಕೂಡ ಮಾಡಿದ್ದಾರೆ. ಮತ್ತೆ ಮಿಕ್ಕಿದ್ದ ಸಂದರ್ಭದಲ್ಲೆಲ್ಲ ವಿಶ್ವಗುರುಗಳಿಗೆ ಬೇರೆ ನಾಯಕರ ಜೊತೆ ಮಾತಾಡ್ಕೊಂಡು ಬೇರೆ ಕೆಲ್ಸಗಳೆಲ್ಲ ಮಾಡಕ್ಕಾಗ್ತದೆ, ಅದಾನಿ ಅಂಬಾನಿ ಕೆಲ್ಸಗಳೆಲ್ಲ ಮಾಡಕ್ಕಾಗ್ತದೆ. ಆದ್ರೆ ಯಾವಾಗ ದೇಶದ ಹಿತಾಸಕ್ತಿ ಕಾಪಾಡಬೇಕು, ಈಗ ನೀರವ್ ಮೋದಿ ಅಂತ ಇರ್ಬೋದು, ಲಲಿತ್ ಮೋದಿ ಅಂತ ಇರ್ಬೋದು, ಅವರಿಗೆ ವಾಪಸ್ ತರೋದಿರ್ಬೋದು, ಅಥವಾ ಪ್ರಜ್ವಲ್ ರೇವಣ್ಣಗೆ ವಾಪಸ್ ತರೋದಿರ್ಬೋದು, ಯಾಕೆ ಮಾಡ್ತಾ ಇಲ್ಲ? ಈಗಾಗಲೇ ಬ್ಲೂ ನೋಟಿಸಿಗೆ ನಮ್ಮ ಸರ್ಕಾರ ಬರೆದಿದೆ, ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಸೀಸ್ ಮಾಡ್ಬೇಕಂತಾನೂ ಬರ್ದಿದೆ. ಅದ್ರ ಬಗ್ಗೆ ಯಾಕೆ ಕ್ರಮ ತಗೋತಾ ಇಲ್ಲ? ಅವೆಲ್ಲ ನಮ್ಮ ಕೈನಲ್ಲಿ ಇಲ್ಲ ಅಲ್ಲ. ನಮ್ಮ ಕೈಲಿ ತನಿಖೆ ಇದೆ, ನಮ್ಮ ಕೈನಲ್ಲಿ ಏನೇನು ಪ್ರೊಸೆಸಸ್ ಅನ್ನ ಫಾಲೋ ಮಾಡಬೇಕು ಅದನ್ನ ನಾವು ಮಾಡ್ತಾ ಇದ್ವಿ. ಗೌರ್ಮೆಂಟ್ ಅಲ್ಲಿ ಯಾವುದೇ ರೀತಿಯಾದಂತ ಜವಾಬ್ದಾರಿ ಇಲ್ವಾ? ಯಾಕೆ ಈ ವಿಚಾರದಲ್ಲಿ ಮೈ ಮೇಲೆ ಎಣ್ಣೆ ಹಾಕೊಂಡು ಕೂತ್ಕೊಂಡಿದ್ದಾರೆ? ಇದೇ ಇದೇ ಕೃತ್ಯ ಬೇರೆಯವ್ರು ಯಾರನ್ನ ಮಾಡಿದ್ರೆ, ಬೇರೆ ಪಕ್ಷದವರು ಆಪೋಸಿಷನ್ ನಲ್ಲಿ ಇರುವಂತ ಯಾರಾದ್ರೂ ಒಬ್ರು ಮಾಡಿದ್ದಿದ್ರೆ ಇಷ್ಟೊತ್ತಿಗೆ ಏನಾಗ್ತಾ ಇತ್ತು? ಆ ಇಡೀ ದಿಲ್ಲಿಯಿಂದ ಹಿಡ್ಕೊಂಡು ಹಳ್ಳಿ ತನಕ ಇದೇ ಪ್ರಚಾರ ನಡೆಸ್ತಾ ಇದ್ರು, ನಾವು ಅದು ಮಾಡಿದೀವಿ, ಇದು ಮಾಡಿದೀವಿ, ಅವ್ರು ಹಂಗ್ ಮಾಡಿದೀವಿ, ಹಿಂಗ್ ಮಾಡಿದೀವಿ ಅಂತ. ಬಟ್ ಇವಾಗ ಮೌನ ಯಾಕಿದ್ದಾರೆ? The most vocal party, ಎಲ್ಲದ್ರ ಬಗ್ಗೆ ಮಾತನಾಡುವಂತ ಪಕ್ಷ ಮತ್ತೆ ನಾಯಕರು ಇದ್ರ ಬಗ್ಗೆ ಮೌನ ಯಾಕೆ ಆಚರಿಸ್ತಾ ಇದ್ದಾರೆ? ಅಮಿತ್ ಶಾ ಅವರಿಗೆ ಹುಬ್ಳಿ ಬಗ್ಗೆ ಇರುವಷ್ಟು ಕಾಳಜಿ ಹಾಸನ್ನಲ್ಲಿ ಯಾಕಿಲ್ಲ? ಜೆ ಪಿ ನಡ್ಡಾ ಅವರಿಗೆ ಯಾಕಿಲ್ಲ? ವಿಜಯೇಂದ್ರ ಅವರಿಗೆ ಯಾಕಿಲ್ಲ? ಅಶೋಕ್ ಅವರಿಗೆ ಯಾಕಿಲ್ಲ? ಯಾಕೆ ಅವರು ಒಂದ್ಸರಿನೂ ಕೂಡ ಪ್ರತಿಭಟನೆ ಮಾಡಿಲ್ಲ? ಯಾಕಂದ್ರೆ ಇವೆಲ್ಲ ಗೊತ್ತಿತ್ತು ಅವರಿಗೆ. ಅವ್ರದ್ದು ಕಂಪ್ಲೀಟ್ ಪ್ರಜ್ವಲ್ಲಿನ ಬಯೋಡೇಟಾ ಇತ್ತು ಅವರ ಹತ್ರ. ಇದ್ರೂ ಕೂಡ ಟಿಕೆಟ್ ಕೊಟ್ಟು ಪ್ರಚಾರ ಮಾಡಿ ಆರ್ಸ್ ಬರ್ಬೇಕು ಅಂತ ಹಾರ್ಡ್ ವರ್ಕ್ ಅನ್ನ ಮಾಡಿ.
ಎಸ್ ಐ ಟಿ ತನಿಖೆನ ರಾಜಕೀಯ.
ಸ್ವಾಮಿ ಅವ್ರು ಏನಾದ್ರು ಹೇಳ್ಬೇಕು. ಈಗ S I T S I T ರಚನೆ ಮಾಡೋದು ರಾಜಕೀಯನ? ಮತ್ತಿನ್ಯಾರಿಗೆ ಕೊಡ್ಬೇಕು? ಎನ್ ಜಿ ಒಗಳಿಗೆ ಕೊಡ್ಬೇಕಾ ಇನ್ವೆಸ್ಟಿಗೇಷನ್ಗೆ? It's a criminal offence.
ಇಲ್ಲ sir,
Criminal offence if police does not investigate, ಯಾರು ಇನ್ವೆಸ್ಟಿಗೇಟ್ ಮಾಡ್ಬೇಕಂತ? ಯಾವ ತಂಡ ಇನ್ವೆಸ್ಟಿಗೇಟ್ ಮಾಡ್ಬೇಕಂತ? ಫಸ್ಟ್ ಆಫ್ ಆಲ್ ಈ ಈ ನಾಚಿಕೆಗೇಡ್ ಕೆಲಸ ಮಾಡೋದು ಮಾಡಿ ಅದ್ರ ಬಗ್ಗೆ ಇವರು ಏನೋ ಅದ್ರ ಬಗ್ಗೆ ಅವ್ರು ಮಾತನಾಡೋದ್ ಬಿಟ್ಟು ಸರ್ಕಾರದ ಪ್ರೊಸೆಸ್ ಬಗ್ಗೆ ಮಾತಾಡ್ತಾರೆ. ಆಯ್ತಪ್ಪ, ಅವ್ರ ಕಡೆನೆ ಅವರೇ ಮುಖ್ಯಮಂತ್ರಿ ಅಂತ ತಿಳ್ಕೊಳ್ಳೋದು. ಅವ್ರೇನ್ ಮಾಡ್ತಾ ಇದ್ರು ವಿಭಿನ್ನವಾಗಿ? ಅವ್ರು ಯಾವ ತಂಡ ರಚನೆ ಮಾಡ್ತಾ ಇದ್ರು? ಚೌಕಟ್ಟಿನಲ್ಲೇ ಕೆಲಸ ಮಾಡ್ಬೇಕಲ್ಲ, ಆ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ.
ಅಲ್ಲ ಸರ್, ಅವ್ರ ಕ್ವಶನ್ ಏನಂದ್ರೆ ತನಿಖೆ ವೈಖರಿ ಮಾಡ್ತಾ ಇದೆ, ಚುನಾವಣಾ ಲಾಭಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅನ್ನೋದು ಅವ್ರದ್ದು ಆರೋಪ.
ನೋಡಿ, ಇದು ಚುನಾವಣೆಕ್ಕಿಂತ ಮುಂಚೆನೆ ಎಲ್ಲಾ ಕಡೆ ವೈರಲ್ ಆಗಿದ್ದಲ್ಲ. ಏನ್ ವೈರಲ್ ಮಾಡಿದ್ ನಾವ? ಆ, ಹೌದಪ್ಪ, ಏನೋ ರಹಸ್ಯ ಕಾರ್ಯಾಚರಣೆ ಇತ್ತು. ರಹಸ್ಯ ಕಾರ್ಯಾಚರಣೆದ ಆ ಏನು ಉಸ್ತುವಾರಿ ಕಾಂಗ್ರೆಸ್ ಪಕ್ಷದವರಿದ್ರು ಅಂದ್ರೆ ನೀವು ಹೇಳ್ಬೋದು ರಾಜಕೀಯ ಮಾಡ್ತಾ ಇದ್ದಾರೆ. ಅರೆ, ಕೃತ್ಯ ಮಾಡಿದ್ ನಿಮ್ ಮನೆಯಲ್ಲಿ, ನಿಮ್ ಕಚೇರಿಗಳಲ್ಲಿ, ವೈರ ರೆಕಾರ್ಡಿಂಗ್ ಮಾಡಿದ್ ನೀವು, ವೈರಲ್ ಮಾಡಿದ್ ನೀವು, ನಿಮ್ಮ ನಿಮ್ಮ ಮೈತ್ರಿ ಪಕ್ಷದ ಒಬ್ಬ ಅಭ್ಯರ್ಥಿಗೆ ಸಿಕ್ಕಿ ಅವರೆಲ್ಲ ಕಡೆ ಪ್ರೆಸ್ ಮೀಟ್ ಮಾಡಿ ಇದೆಲ್ಲ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, pediatric surgery, orthopedic and trauma, general surgery, general medicine, gynecology, anaesthesia and critical care, rheumatology, E N T, dermatology, psychiatrist, A C and non A C, deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga cross, Kalaburagi. Phone number seven zero nine double zero four one seven eight five.